ಚೆನ್ನಾಗಿ ಕಾಣಿಸ್ತೀನ ನೋಡಿ ಗೈಸ್. ಬನ್ನಿ ಪ್ಯಾಕಿಂಗ್ ಮಾಡ್ಸೋಣ. ಇಷ್ಟು ಜನ ನಾವು ಇಷ್ಟು ಜನ ಒಂದು ಟೀಮು. ಆ್ಯಕ್ಚುಲಿ ನಾನು ಇವರು ಇವರು ಮೂರು ಜನ ಒಂದು team. Hello everyone, welcome back to my YouTube channel. ನೀವು ನೋಡ್ತೀರಾ Mr madanvloger, ನಾನು ನಿಮ್ಮ ಮಿಸ್ಟರ್ ಮದನ್. ಸೊ ಬನ್ನಿ ಬೇಗ ಬೇಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಗೈಸ್, ಇವತ್ತು ಏನಂದರೆ ಸಚಿನ್ ಅವ್ರದ್ದು ರಿಸೆಪ್ಷನ್ ಇದೆ. ಸೊ ಅಲ್ಲಿಗೆ ಹೋಗಬೇಕು. ಅಲ್ಲಿ ಎಲ್ಲ ಫ್ರೆಂಡ್ಸ್ ಬರ್ತಾಯಿದ್ದಾರೆ ಮತ್ತು ನಮ್ಮ ಕೊಲೀಗ್ಸು ಬರ್ತಾಯಿದ್ದಾರೆ. ಮತ್ತು ಇನ್ನೊಂದೇನೆಂದರೆ ಇವತ್ತು ಕೆಲಸನೂ ಇದೆ. ಸೊ ಅದೊಂಚೂರು ಕೆಲಸನ ಮುಗಿಸ್ಕೊಂಬಿಟ್ಟು ಬಂದು ಪಟ್ಟಂತ ನಮ್ಮ ವೈಫ್ನ ಪಾಪನ ಕರ್ಕೊಂಡು ಅವ್ರ ಅಮ್ಮನ ಮನೆಗೆ ಬಿಟ್ಟು ನಾನು ಮದುವೆಗೆ ಹೋಗ್ತೀನಿ. ಗಾಯ್ಸ್, ಏನಂದರೆ ಬೆಳ ಬೆಳಗ್ಗೆನೆ ಕೆಲಸ ಇತ್ತು ಅಂತ ಹೋಗ್ತಾ ಇದ್ದೀನಿ ಗಾಯ್ಸ್. ನಿನ್ನೆ ಮಲ್ಕೊಂಡಿದ್ದು ಲೇಟು, ಇವತ್ತು ಎದ್ದಿರೋದು ಬೇಗ. ಫುಲ್ಲು ತಲೆನೋವು ಅಂದ್ಕೊಳ್ಳಿ <laughs> ಬೆಳ ಬೆಳಗ್ಗೆನೆ.
ಬರೀ ಇಂಥದೆಯಾ.
ಓಕೆ ಗಾಯ್ಸ್, ಅದೊಂಚೂರು ಕೆಲಸ ಮುಗಿಸ್ಕೊಂಬಿಟ್ಟು ಬಂದು ಸಿಗ್ತೀನಿ ರೀ ನಿಮಗೆ. ನಮ್ಮ ವೈಫು ಪಾಪುನು ಇನ್ನೂ ಮಲಗಿದ್ದಾರೆ, ಬಟ್ ನಾನು ಮಾತ್ರ ಎದ್ದಿರೋದು.
A few moments later.
Guys, ಈಗ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂದರೆ ದೈವಿಕ್ ಅವ್ರ ಅಜ್ಜಿ ಮನೆ ಹತ್ರ. ಯಾಕೆ ಅಂದರೆ ದೈವಿಕ್ನ ಅವ್ರ ಅಜ್ಜಿ ಮನೆ ಹತ್ರ ಬಿಡಬೇಕು, ಅದಕ್ಕೆ. ಖುಷಿ ನೋಡಿ, ಖುಷಿಗೆ ಖುಷಿ ಆಗ್ಬಿಟ್ಟಿದೆ ದೈವಿಕ್ ಮೇಲೆ. ಬಾಯ್, ಆಮೇಲೆ ಸಿಗ್ತೀನಿ ನಾನು, ತಗೋ. ಗಾಯ್ಸ್ ನೋಡಿ ಇಲ್ಲಿ ನನ್ನ ನಮ್ಮ ಬಾಮ್ಮ ಇದನ್ನು ಕ್ರಿಕೆಟ್ ಆಡ್ತಾವನ ಅವ್ನ ಫ್ರೆಂಡ್ ಜೊತೆ, ಫುಲ್ ಜಾಲಿ ಜಾಲಿ ಮಾಡ್ತಾವನೆ.
ಹಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಯಾವ್ದಾದ್ರು ಬ್ಯಾಟು ತಾಬೈಲಿ ಎಮ್ ಆರ್ ಎಫ್ ನೀನೇ ಮಾಡ್ಕೊಂಬಿಟ್ಟಿದ್ಯಾ ಎಮ್ ಆರ್ ಎಫು? ಹ್ಞೂ ಸರಿ ಆಯಿತು, ಚೆನ್ನಾಗೈತೆ. ಇದು ಅವನ ಫ್ರೆಂಡು. ನಂದು ಔಟ್ಫಿಟ್ ಹೆಂಗಿದೆ ಹೇಳಿ? ಚೆನ್ನಾಗಿದೆಯಾ? ಚೆನ್ನಾಗಿ ಕಾಣಿಸ್ತಿದ್ದೀನಾ ನೋಡಿ ಒಂದ್ಸತಿ? ಚೆನ್ನಾಗಿ ಕಾಣಿಸ್ತಿದ್ದೀನ ಮಗನೇ? ಇಲ್ವಂತೆ. ಗಾಯ್ಸ್, ನಾವು ಈಗ ಸಚಿನ್ ಅವ್ರ ರಿಸೆಪ್ಷನ್ಗೆ ಹೋಗ್ತಿದ್ದೀವಿ ಗಾಯ್ಸ್ ವಿತ್ ಕೊಲೀಗ್ಸ್. ನೋಡಿ ಇಲ್ಲಿ ಸಂತೋಷ್ ಹಾಯ್ ಅಂದ್ರೆ ಅದು ಮೋಹಿತ್. ಆ್ಯಕ್ಚುಲಿ ಮೋಹಿತಿನ ಬರ್ಡೇ ಇವತ್ತು, ಎಲ್ಲ ವಿಶ್ ಮಾಡ್ಬಿಡಿ ಮೋಹಿತ್.
ಹುಟ್ಟಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಆಯುಸ್ ಕೊಳ್ಳಿ, ಆರೋಗ್ಯ ಕೊಳ್ಳಿ.
ನೋಡಿ ಮೋಹಿತಿಗೆ ವಿಶ್ ಮಾಡಿ.
ನಮ್ ಬ್ರೋ ನಮ್ ಬ್ರೋ ಬೀಗ್ರೂಟಕ್ಕೆ ಏನಾದ್ರು ಕೊಡ್ಸಿ ಅಂದ್ರೆ ವಾಟರ್ ಬಾಟಲ್ ಗಿಫ್ಟ್ ಕೊಡಿಸ್ತವ್ರೆ ಬೀಗ್ರೂಟ್ ಸ್ಪೆಷಲ್ಗೆ.
ಏ ಅದೇ ಸಾಕ್ ಬಿಡ್ರಿ, ಚೆನ್ನಾಗೈತೆ.
ಬ್ರೋ ಏನ್ ಬ್ರೋ ಬೀಗ್ರೂಟ್ ಸ್ಪೆಷಲ್ ಆಗಿ ಏನಾದ್ರು ಕೊಡಿಸ್ಬೇಕು ತಾನೆ?
ಅಲ್ಲಿ
ಟೀ ಬಾಟ್ಲ್ ಕೊಡ್ಸೋದು, ಟೀ ಬಾಟ್ಲ್ ಆದ್ರೂ ಕೊಡ್ಸಿದ್ರೆ ಚೆನ್ನಾಗಿರೋದಲ್ವಾ?
ನೀರ್ ಕುಡೀರಿ, ಖುಷಿಯಾಗಿರಿ.
ನೀವ್ ಏನ್ ಬ್ರೋ ನೀವು
ಫೋಟೋ ಅಲ್ಲಿ ಶೂಟಿಂಗ್ ಆಯ್ತೈತೆ ಹೋಗು.
ಫೋಟೋ ಶೂಟ್ ಫೋಟೋ ಶೂಟ್ ಆಗ್ತಾ ಇದೆ ಗಾಯ್ಸ್
ಅಲ್ಲ,
ಶೂಟಿಂಗ್
ಇಲ್ಲಿ.
ಮದ್ವೆ ಶೂಟಿಂಗ್ ಐತೈತೆ, ಹೋಗ್ಬನ್ನಿ.
ಗೈಸ್, ಈಗ ಸಂತೋಷ್ ಹತ್ರ ಗ್ಲಾಸ್ ಇಸ್ಕೊಂಡು ನಾನು ಹಾಕೊಂಡಿನಿ, ಚೆನ್ನಾಗಿ ಕಾಣಿಸ್ತೀನ ನೋಡಿ ಗೈಸ್. ಗೈಸ್ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಸಂತೋಷ್ ಏನ್ ಮಾಡ್ತಾವ್ರೆ, ಆ ರೇಡಿಯೋ ಸಿಗ್ನಲ್ ಸರಿ ಮಾಡ್ಕೊಂತಾವ್ರೆ ರೇಡಿಯೋ ಕೇಳಕ್ಕೆ.
ಇಲ್ಲಿ ಜಾಸ್ತಿ ಮಾಡ್ಕ.
ಅಲ್ಲಿ ನೋಡಿ,
ಇದು ಹೋಯ್ತಾರೆ ಅಂದಲ್ಲ.
ಗೈಸ್, ಈಗ ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಸಚಿನ್ಗೆ ಗಿಫ್ಟ್ ತಗೊಳ್ಳೋಣ ಅಂತ ಬಂದಿದ್ದೀವಿ. ಸಕ್ಕತ್ತಾಗಿದೆ. ಎಲ್ಲಿ ಅಂದರೆ ಸ್ವಪ್ನ ಬುಕ್ ಸ್ಟೋರ್. ನೋಡಿ, ತಗೊಂಡ್ರು ನಮ್ಮ ಕೊಲೀಗ್ಸು. ಚೆನ್ನಾಗಿ ತೋರಿಸಿ ಇಲ್ಲಿ.
ಹ್ಞೂ
ಈ ಥರ ತಗೊಂಡಿದ್ದೀವಿ, ಚೆನ್ನಾಗಿದೆ, ನೈಸ್,
ಹ್ಞೂ ಒಂದು ಟೂ ಹಂಡ್ರೆಡ್ ಯಾವ್ದಿದ್ರು ನೋಡಿ ಬ್ರೋ.
ಚೆನ್ನಾಗಿದೆ ಗೈಸ್. ಸೊ ಒಳ್ಳೆ ಸ್ಟೇಷನರೀಸು ಮತ್ತು ಗಿಫ್ಟಿಗೆಲ್ಲ ಚೆನ್ನಾಗಿದೆ. ಗಿಫ್ಟಿಂಗಿಗೆ ವಿಸಿಟ್ ಮಾಡಿ ಸ್ವಪ್ನ ಬುಕ್ ಹೌಸ್ನ. ಗೈಸ್, ಎಲ್ಲ ತಗೊಂಡಾಯ್ತು, ಈಗ ಪ್ಯಾಕಿಂಗ್ ಮಾಡ್ಸೋದಷ್ಟೇ. ಈಗ ಬನ್ನಿ ಪ್ಯಾಕಿಂಗ್ ಮಾಡ್ಸೋಣ. ಗೈಸ್ ಬನ್ನಿ, ಸಚಿನ್ ಅವರ ಮದುವೆಗೆ ಹೋಗೋಣ. ನಮ್ಮ ಫ್ಯಾಮಿಲಿನ ಕರ್ಕೊಂಡು ಅಲ್ಲೇ ನೋಡಿ ರೆಡಿಯಾಗಿದ್ದಾರೆ, ಕರ್ಕೊಂಡು ಹೋಗೋದಷ್ಟೇ ಈಗ. ಗೈಸ್, ಫ್ಯಾಮಿಲಿನೆಲ್ಲ ಕರ್ಕೊಂಡು ಬಂದಾಯಿತು ಸಚಿನ್ ಅವರ ಮದುವೆಗೆ. ಬನ್ನಿ ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗನ ಯಾರ ಜೊತೆ ಹೋಯ್ತವನೆ, ನನ್ನ ತಮ್ಮನ ಜೊತೆ ಹೋಯ್ತವನೆ. ಬನ್ನಿ ಹೋಗೋಣ ಗೈಸ್. ಗೈಸ್ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಕೊಲೀಗ್ಸ್ ಎಲ್ಲ ಸಿಕ್ಕಿದ್ದಾರೆ. ಹೇಮ, ಜ್ಯೋತಿ ಎಲ್ಲರೂ ಸಿಕ್ಕಿದ್ದಾರೆ ನೋಡಿ ಗೈಸ್. ಇಲ್ಲಿ ನೋಡಿ, ನಮ್ಮ ಪಾಪ ನಮ್ಮ ಸರ್ ಜೊತೆ ಇದ್ದಾರೆ. ಗಾಯ್ಸ್ ನೋಡಿ ಗಾಯ್ಸ್, ರಿಸೆಪ್ಷನ್ ಹೆಂಗಿದೆ ಅಂದರೆ ನಮ್ಮ ಮನೆಯವರೆಲ್ಲ ಊಟಕ್ಕೆ ಹೋಗಿದ್ದಾರೆ. ಸೊ ಈಗ ಪಾಪುನ ನಾನೇ ನೋಡ್ಕೋಬೇಕು ಗಾಯ್ಸ್, ಅದಕ್ಕೆ ನೋಡ್ಕೊಂತ ಇದ್ದೀನಿ ಪಾಪುನ. ಅಳ್ತಾ ಇದ್ದಾನೆ ನಮ್ಮ ಮಗ. ಗಾಯ್ಸ್ ನಮ್ಮ ಸಚಿನ್ ನೋಡಿ ಏನು ಸಖತ್ತಾಗಿ ಕಾಣ್ತಾ ಇದ್ದಾರೆ ಕೋಟಲ್ಲಿ, ಸೂಪರಾಗಿ ಕಾಣ್ತಾ ಇದ್ದಾರೆ. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಗೈಸ್ ಏನಂದರೆ ನಾನು ಅವ್ರಿಗೆ ಕಾರಲ್ಲಿ ಕರ್ಕೊಂಡೋಗಿದ್ದೆ ನಮ್ಮ ಮನೆಯವ್ರಿಗೆ. ಅವ್ರದ್ದು ಊಟ ಆಯಿತು, ಕರ್ಕೊಬಂದು ಬಿಟ್ಟು ಈಗ ಬನ್ನಿ ನಾವು ಸ್ಕೂಟಿಲಿ ಹೋಗೋಣ. ಗೈಸ್ ನೋಡಿ ಇಲ್ಲಿ ಇವರು ನಮ್ಮ ಇನ್ನೊಬ್ರು ಕೊಲೀಗು ಯೋಗೇಶ್ ಅಂತ, ಇವರು ನಮ್ಮ ಸೇಫ್ಟಿ ಆಫೀಸರು ಮುನೀಬ್ ಅಂತ. ಆ್ಯಕ್ಚುಲಿ ಇವರು ಈಗ ನಮ್ಮ ಕಂಪ್ನಿಲಿ ವರ್ಕ್ ಮಾಡ್ತಿಲ್ಲ, ಬೇರೆ ಕಂಪ್ನಿಲಿ ವರ್ಕ್ ಮಾಡ್ತಾಯಿದ್ದಾರೆ. ಹಾಂ ಏ ಬಿಡ್ರಿ ಹೋಗ್ಲಿ ಫೋನ್ನ, ಬೆಂಗಳೂರು ಬಾಯ್ ಆಗಿದ್ದಾರೆ ಕಣ್ರಿ ಇವರು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇವರು ಇವರು ಅಷ್ಟೇ, ಇವರು ಬೆಂಗಳೂರಿಗೆ ಹೋಗಿದ್ದಾರೆ. ಇವರು ಹೇಮ ಗೊತ್ತಲ್ಲ ನಿಮಗೆ? ಗೊತ್ತಿಲ್ಲ ಅನ್ಸುತ್ತೆ, ಫಸ್ಟ್ ಟೈಮ್ ನೋಡ್ತಿರೋದು.
No comments, no comments.
Santosh ಎಲ್ಲಿಗೆ ಹೋಗಿದ್ರಿ ರೀ? ಅಲ್ಲ ಹೆಂಗ್ ನಿಂತಿದ್ರಿ? ಅದೇನ್ರಿ ಅದು ಬಾಟ್ಲಿ? ಯಾವ ಬಾಟ್ಲಿ? ಬಿಸ್ಲರಿ ವಾಟರು.
ಅಷ್ಟೇ.
ಸಂತೋಷ್ ಆಗ್ಲಿ ಏನ್ ಸಖತ್ತಾಗಿ ಕಾಣಿಸಿದ್ರು ಗೊತ್ತಾ ಗ್ಲಾಸ್ ಹಾಕೊಂಡು. ಹಾ
ಗೈಸ್, ನಮ್ದೆಲ್ಲ ಒಂದ್ ಟೀಮು. ಈಗ ಎಲ್ಲರೂ ಡಿವೈಡ್ ಆಗಿದೀವಿ. ಇವರಿಬ್ರು ಒಂದೇ, ಇವ್ರು ಮೂರ್ ಜನ ಒಂದ್ ಟೀಮು, ನಾವೆಲ್ಲ ಬೇರೆ ಬೇರೆ ಸೆಗ್ರಿಗೇಟ್ ಆಗಿದೀವಿ.
ಹಾ ಅದೇ ಗೈಸ್, ನಾವು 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 ಇಷ್ಟು ಜನ ನಾವು ಇಷ್ಟು ಜನ ಒಂದ್ ಟೀಮು. ಆಕ್ಚುಲಿ ಆಕ್ಚುಲಿ ನಾನು ಇವರು ಇವರು ಮೂರು ಜನ ಒಂದ್ ಟೀಮು, ಇವ್ರು ನಾಲ್ಕು ಇವ್ರು ನಾಲ್ಕು ಜನ ಅವರಲ್ಲ, ಇವ್ರು ನಾಲ್ಕು ಜನ ಒಂದ್ ಟೀಮು,
ಬಟ್ ಟೀಮ್ ಒಂದೇ, ಎಲ್ರು ಒಂದೇ. ನಮ್ ಮದನ್ ಬ್ರೋ ಲಾಗಿಗೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಒಂದೇ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಗೈಸ್, ನಮ್ಮ ಸಚಿನ್ ಹೆಂಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ, ಓಕೆನಾ? ನೋಡಿ ಇಲ್ಲಿ ಎಷ್ಟು ಸ್ಮಾರ್ಟ್ ಸ್ಮಾರ್ಟಾಗಿ ಕಾಣಿಸ್ತಾ ಇದ್ದಾರೆ.
ಬೀಗ್ರೂಟ ಊಟ ಮಾಡ್ತಿದ್ದೀವಿ ಫ್ರೆಂಡ್ಸ್, ನೋಡಿ ಗಾಯ್ಸ್. ಫಂಕ್ಷನ್ ಎಲ್ಲ ಮುಗೀತು ಗಾಯ್ಸ್. ನಮ್ಮ ಪಯಣ ಈಗ ಮನೆಯ ಕಡೆಗೆ. ಏನಂದರೆ ನಮ್ಮ ಮನೆಯವ್ರು ಫೋನ್ ಮಾಡಿದರು, ಅವರು ಅವರ ಫ್ರೆಂಡ್ ಅವರ ಅಂಗಡಿ ಹತ್ರ ಹೋಗ್ಬೇಕಂತೆ. ಅವ್ರ ಫ್ರೆಂಡ್ ಏನೋ ಕರೆದಿದ್ರಂತೆ. ಬನ್ನಿ ಗೈಸ್, ಅವ್ರನ್ನ ಬಿಟ್ಬಿಟ್ಟು ಬರೋಣ, ಬನ್ನಿ ಹೋಗೋಣ.
Few moments later.
Guys ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ ಗಾಯ್ಸ್.
ಬರೀ ಇಂಥದೆಯಾ?
ತುಂಬ ಸುಸ್ತಾಗ್ಬಿಟ್ಟಿದೆ ಇವತ್ತು. ಓಯ್ ಪಾಪು, ಅದೇನದು ಬಿಸ್ಕೆಟು? ಹಾಂ ಬಿಡು, ಹಂಗೆ ಹಂಗೆ ಕಚ್ಚಬಾರ್ದು, ಮಾಡಬಾರ್ದು. ಮಾಡೇ ಮಾಡ್ತಾನೆ, ಹಂಗೆ ಮಾಡೋದು. ಗಾಯ್ಸ್ ಯಾರು ಬಂದಿದ್ದಾರೆ ನೋಡಿ ನಮ್ಮ ಮನೆಗೆ. ಅಕ್ಕ ಬಂದಿದ್ದಾರೆ, ಅಕ್ಕ ಬಾವ ಬಂದಿದ್ದಾರೆ. ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ. ಇಲ್ಲಿ ನೋಡಿ, ಇಲ್ಲಿ ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ. ಓಯ್, ಯಾರ ಬಂದಿರೋದು? ದೈವಿಕ್, ದೈವಿಕ್, ಓಯ್ ದೈವಿಕ್, ಯಾರಿದು? ಯಾರ ಇದು? ಅತ್ತೆ, ಅತ್ತೆ. ಏ ರಿಷು, ಏನು ಮಾಡ್ತಿದ್ಯಾ ಈಗಲೇ ಫೋನು? ಓ ಗೈಸ್ ಬನ್ನಿ ಪೈನಾಪಲ್ ಚಾಟ್ ಮಾಡೋಣ. ಪೈನಾಪಲ್ ಇದೆ, ಪೈನಾಪಲ್ ಚಾಟ್. ಮಮ್ಮಿ ಚಪಾತಿ ಮಾಡ್ತಿದ್ದಾರೆ, ನಾನು ಪೈನಾಪಲ್ ಚಾಟ್ ಮಾಡ್ತೀನಿ ಬನ್ನಿ.
ನಾನು ಇಲ್ಲಿ ಕೆಲಸ ಮಾಡೋದು ಬೇಡ.
ಅವತ್ತು ಮಾಡಿದ್ನಲ್ಲ, ಚೆನ್ನಾಗಿರ್ಲಿಲ್ವ ನಮ್ಮ?
ಏನವ ಹುಣ್ಸೆ ಹುಳಿ?
ಹುಣ್ಸೆ ಹುಳಿ ಅಲ್ಲಿ ಥೂ ಥೂ ಅಂತೀಯಲ್ಲಮ್ಮ.
ಹುಳಿ ಬೆಂಕಿ ಹಾಕ.
ಹುಣ್ಸೆ ಹುಳಿ ಅಲ್ಲ.
ನನ್ನ ಮಗ ಸುಮ್ಮನೆ ಕೂತ್ಕೊಂಡು ಆಡ್ತಾ ಇದೆ. ಯಾವಳ ಏನಾದ್ರು ಮಾಡ್ಕೇಳಿ ನನ್ ಕೆಚ್ಕೊಂಡು ಕೂತ್ಕತೀನಿ.
ಹೇಳು ಈಗ ಏನು ಮಾಡ್ತಿದ್ದೆ ಅಂತ.
ಏನಿಲ್ಲ, ಈಗ ಈ ಥರ ಕಟ್ ಮಾಡಿಬಿಟ್ಟು ಉಪ್ಪು ಖಾರ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಏನು ಮಾಡಬೇಕು, ಹುಣ್ಸೆಹಣ್ಣು ಇದು ರಸ ಹಾಕಬೇಕು, ಅವಾಗ ಚೆನ್ನಾಗಿರುತ್ತೆ ಗೊತ್ತಾ?
ಏನು ಚೆನ್ನಾಗಿರುತ್ತೋ ಏನೋ.
ಚೆನ್ನಾಗಿರುತ್ತೆ, ನೀನು ತಿನ್ನು.
ಮಾಡು ಮಾಡು.
ಮಾಡ್ತೀನಿ ಮಾಡ್ತೀನಿ ತಿನ್ನು. ಗೈಸ್ ಪೈನಾಪಲ್ ಚಾಟ್ ರೆಡಿ. ನಮ್ಮ ಡ್ಯಾಡಿ ಕೊಡೋಣ ಇರಿ. ಡ್ಯಾಡಿ ಟೇಸ್ಟ್ ಮಾಡಿ, ತಲೆಗೆ ಹೊಡ್ಕತ್ಯಾ? ಟೇಸ್ಟ್ ಮಾಡಿ ಹೇಳಿ. ಹೇ ತಿನ್ನಿ ಒಂದ ಒಂದು ಟೇಸ್ಟ್ ಮಾಡಿ ಬೇಗ, ಟೇಸ್ಟ್ ಮಾಡಿ ಹೇಳಿ ಬೇಗ. ಓ ಪ್ರಸಾದ ಅಲ್ಲ ಇದು, ಚೆನ್ನಾಗಿದೆಯಾ? ಸೂಪರಾ? ತಿನ್ನಿ ಇನ್ನೊಂದು. Thank you thank you. ತಿನ್ನಿ ತಿನ್ನಿ ಇನ್ನೊಂದು. ಚೆನ್ನಾಗಿದೆಯಾ?
Guys, I hope ನಿಮಗೆ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ರೀತಿ ವಿಡಿಯೋ ನೋಡ್ತಾರೆ, ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ. ಸೊ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಬಾಯ್ ಬಾಯ್.